ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಮದುವೆಯಾಗದೆ ನಟಿ bhavana ramanna ಅವರು ಕೆಲ ತಿಂಗಳುಗಳಲ್ಲೇ ತಾಯಿಯಾಗಲಿದ್ದಾರೆ. ಐವಿಎಫ್ ಮೂಲಕ ಗರ್ಭಿಣಿಯಾಗಿರುವಂತಹ ನಟಿ ಭಾವನಾ ಅವಳಿ ಮಕ್ಕಳಿಗೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಿನಲ್ಲಿ ಜನ್ಮ ನೀಡಲಿದ್ದಾರೆ. ಈ ಗುಡ್ ನ್ಯೂಸ್ ಜೊತೆಗೆ ಭಾವನಾ ಅವರು ಐವಿಎಫ್ ಕಾರ್ಯವಿಧಾನ ಹಾಗೂ ವೀರ್ಯ ದಾನಿಗಳ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಐವಿಎಫ್ ವಿಧಾನದ ಮೂಲಕ ಗರ್ಭ ಧರಿಸುವ ಮುನ್ನ ಕೆಲ ನಿಯಮಗಳನ್ನ ಅನುಸರಿಸಬೇಕಾಗತ್ತೆ ಅಂತ ಅವರು ಹೇಳಿಕೊಂಡಿದ್ದಾರೆ. ನಟಿ ಭಾವನಾ ಅವರು ಮದುವೆ ಸಂಗಾತಿ ಇಲ್ಲದೆ ದಿಟ್ಟತನದ ಹೆಜ್ಜೆಯನ್ನ ಇಟ್ಟಿದ್ದು, ವೀರ್ಯ ದಾನಿಗಳಿಗೂ ಕೆಲ ನಿಯಮಗಳು ಇರತ್ತೆ ಎಂದಿದ್ದಾರೆ. ದಾನಿಗಳಲ್ಲಿ ಮಹಿಳೆಯರು ಹಾಗೂ ಪುರುಷರು ಎಂಬ ವಿಧಗಳಿವೆ. ಆದ್ರೆ ವೀರ್ಯ ದಾನಕ್ಕೂ ಮೊದಲು ಎಲ್ಲಾ ರೀತಿಯ ರಕ್ತ ಪರೀಕ್ಷೆಗಳನ್ನ ಮಾಡಿಸಿಕೊಳ್ಬೇಕು. ಮುಖ್ಯವಾಗಿ ದಾನಿಯ ಆಯ್ಕೆ ಮಾಡುವಂತಹ ವೇಳೆ ಅವರ ಕ್ರಿಮಿನಲ್ ಹಿನ್ನೆಲೆಯನ್ನ ತಪಾಸಣೆ ಮಾಡಲಾಗಿಸತ್ತೆ. ಅಲ್ಲದೆ ಅವರ ವಯಸ್ಸು, ಎಲ್ಲಾ ರೀತಿಯ ಅಂದ್ರೆ ದೈಹಿಕ ಹಾಗೂ ಮಾನಸಿಕ ಆರೋಗ್ಯದ ಬಗ್ಗೆ ಕೂಡ ಮಾಹಿತಿಯನ್ನ ಪಡೆಯಲಾಗತ್ತೆ. ಅವರ ಶೈಕ್ಷಣಿಕ ಹಿನ್ನೆಲೆ, ವಿದ್ಯಾರ್ಹತೆಯ ಬಗ್ಗೆ ಗಮನಿಸಲಾಗತ್ತೆ ಅಂತ ವೀರ್ಯ ದಾನದ ಗುಟ್ಟನ್ನ ಭಾವನಾ ಅವರು ಬಿಚ್ಚಿಟ್ಟಿದ್ದಾರೆ. ದಾನಿಗಳಾಗಿ ನಾವು ವೀರ್ಯ ನೀಡಬಹುದು ಅಂತ ನನ್ನ ಕೆಲ ಫ್ರೆಂಡ್ಸ್ಗಳು ಹೇಳಿದ್ರು. ಆದ್ರೆ ಒಬ್ರು ಹೇಳಿದ ಮಾತು ನನಗೆ ಬಹಳ ಸೆನ್ಸಿಬಲ್ ಅಂತ ಅನ್ನಿಸ್ತು. ನಾವು ದಾನ ಕೊಡಬಹುದು, ಆದ್ರೆ ನಾಳೆ ಮಕ್ಕಳು ನಮ್ಮ ಎದುರಿಗೆ ಓಡಾಡ್ತಿರ್ತಾರೆ, ಅವರ ಬಗ್ಗೆ ಹೇಳೋಕೆ ನಾವು ಹೇಗೆ ಇರೋದಕ್ಕೆ ಆಗತ್ತೆ ರೀ, ಅದ್ರ ಬಗ್ಗೆ ಹೇಳದೆ ನಾವು ಹೇಗೆ ಇರೋದಕ್ಕೆ ಆಗತ್ತೆ ಅಂತ ಪ್ರಶ್ನಿಸಿದ್ದಾರೆ. ಅಲ್ಲದೆ ಅವರು ನನ್ನ ಮಕ್ಕಳು ಅಂತ ಗೊತ್ತಿರುತ್ತೆ, ಹಾಗಂತ ಅದನ್ನ ಇಗ್ನೋರ್ ಮಾಡಕ್ಕಾಗತ್ತಾ ಅಂತ ಅವರು ಕೇಳಿದ್ರು. ಆಗ ಅದು ನಿಜ ಅಂತ ನನಗೂ ಅನಿಸ್ತು ಅಂತ ಮುಕ್ತವಾಗಿ ಮಾತನಾಡಿದ್ದಾರೆ. ಏನೋ ಗೊತ್ತಿರದವರೇ ದಾನ ಕೊಟ್ರೆ ನಾಳೆ ಅಟ್ಯಾಚ್ಮೆಂಟ್ ಶುರುವಾಗಬಹುದು, ನಿಮ್ಮ ಜವಾಬ್ದಾರಿಯನ್ನ ನಿರ್ವಹಿಸಿ ಅಂತಲೂ ನಾಳೆ ನಾನು ಕೇಳಬಹುದು, ಇದು ತುಂಬಾ ಕಾಂಪ್ಲಿಕೇಟ್ ಆಗಬಹುದು, ನನ್ನ ಮಕ್ಕಳಿಗೆ ಈ ರೀತಿಯ ಬರ್ಡನ್ ಬೇಡ ಅಂತ ನನಗೆ ಅನ್ನಿಸ್ತು ಅಂತ ನಟಿ bhavana ramanna ಅವರು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ದಾನಿಯ ಆಯ್ಕೆಯ ಕುರಿತು ನಮಗೆ ಸ್ವಾತಂತ್ರ್ಯ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಾನು ನೇರವಾಗಿ ವೈದ್ಯರನ್ನ ನಂಬಿದ್ದೆ, ಹೀಗಾಗಿ ದಾನಿಯನ್ನ ಆಯ್ಕೆ ಮಾಡಲಿಲ್ಲ. ಮುಖ್ಯವಾಗಿ ಆಹಾರ ಅಭ್ಯಾಸ, ಜೀನ್ಸ್ ಒಂದೇ ರೀತಿಯಾಗಿ ಇರುತ್ತೆ ಎಂಬ ಕಾರಣಕ್ಕೆ ದಕ್ಷಿಣ ಭಾರತದವರೇ ಇರಲಿ ಅಂತ ವೈದ್ಯರಿಗೆ ಹೇಳಿದ್ದೆ ಅಂತ ಭಾವನಾ ತಮ್ಮ ಭಾವನೆಗಳನ್ನ ಹೊರಗೆಡವಿದ್ದಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.